ನನ್ನ ಹೆಸರು ಕಾವ್ಯ, ಎಸ್ ಮುನ್ಸಿಪಲ್ ಕಾಲೇಜಿಂದ ಬಂದಿದ್ದೀನಿ. ಎಸ್ಪೆಷಲಿ ಹೇಳ್ಬೇಕಂದ್ರೆ ನಮ್ಮ ಪ್ರಿನ್ಸಿಪಲ್ ತುಂಬಾ ಇಷ್ಟಪಡಂಗೆ ಧನ್ಯವಾದಗಳು ಅಂತ.
ಪ್ರಿನ್ಸಿಪಲ್ ಇವತ್ತು ಬಂದಿದಾರಾ?
ಯಾವ ಸುರೇಶ್ ಮ್ಯಾಮ್.
Okay sir.
ಯಾವ ಕಾಲೇಜಲ್ಲಿ ಅಷ್ಟೊಂದು ಸ್ಪೆಷಲಿಟೀಸ್ ಇದೆ ನನಗಂತೂ ಗೊತ್ತಿಲ್ಲ. ಬಟ್ ನಮ್ ಕಾಲೇಜಲ್ಲಿ ಎಲ್ಲ ಸ್ಪೆಷಲಿಟೀಸ್ ಇದೆ ma'am. Smart work classes, CCTV ಎಲ್ಲದೂ ಇದೆ. ಬಟ್ ಅವ್ರಿಗೆ ಕೊಡಕ್ಕಂತ ಏನೋ ಇದೆಯೋ ನನಗಂತೂ ಗೊತ್ತಿಲ್ಲ. ಬಟ್ ನಮ್ ಕಾಲೇಜಿಗೆ ಒಳ್ಳೆ ಸ್ಕೋರ್ ಮಾಡ್ಬೇಕನ್ನೋದೇ ನನ್ನ ಆಸೆ ಮ್ಯಾಮ್. ಮತ್ತೆ ನನ್ ತಂದೆ ತಾಯಿಗೆ ಒಳ್ಳೆ ಮಾರ್ಕ್ಸ್ ಕೊಡ್ಬೇಕು, ಮರ್ಯಾದೆ ಕೊಡ್ಬೇಕು, ಸಮಾಜದಲ್ಲಿ ಒಳ್ಳೆ ವ್ಯಕ್ತಿಯಾಗಿ ಬರ್ಬೇಕನ್ನೋದೇ ನನ್ನ ಆಸೆ. ನಾನು ಒಳ್ಳೆ ಬಡ ಕುಟುಂಬದಿಂದ ಬಂದಿರೋಂತವಳು. ನಮ್ಮ ಅಪ್ಪಾಜಿ ತುಂಬಾ ಕಷ್ಟಪಟ್ಟಿದೆ ಮ್ಯಾಮ್. ಹೇಳ್ಬೇಕಂದ್ರೇನೆ ಕೆಟ್ಟ ಬಿಸಿಲಲ್ಲಿ ದುಡಿತಾರೆ. ಬಟ್ ಯಾವತ್ತೂ ನನ್ ತಂದೆ ತಾಯಿಗೆ ಅಷ್ಟರ ಕಷ್ಟ ಕೊಡ್ಬಾರ್ದು, ಚೆನ್ನಾಗ್ ಸಾಕ್ಬೇಕು ಅನ್ನೋದೇ ನನ್ನ ಆಸೆ. ಚೆನ್ನಾಗ್ ನೋಡ್ಕೋಬೇಕು, ಯಾವ ತಂದೆ ತಾಯಿಗೂ ಕಷ್ಟ ಕೊಡ್ಬೇಡ್ರಿ, ಬೈಬೇಡ್ರಿ ಅಂತ ಹೇಳೋಕ್ ಇಷ್ಟಪಡ್ತೀನಿ. ಒಂದ್ ಮಾತು ತಂದೆ ತಾಯಿ ಬೈತಾರೆ ನಿಜ, ಬಟ್ ಯಾವತ್ತೂ ವಾದಿಸ್ಬೇಡ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ. ತುಂಬಾನೇ ಕಷ್ಟ ಕೊಟ್ಟಿದ್ದೀನಿ ನಾನು. ಅಂದ್ರೆ ಹೇಳ್ಬೇಕಂದ್ರೆ ನಾನ್ ತುಂಬಾನೇ ವಾದಿ ಮಾಡ್ತೀನಿ ನಿಜ. ಬಟ್ ನಮ್ಮ ಅಮ್ಮನಿಗ್ ಬೈದಿದೀನಿ ಅಂದ್ರೆ ಅಷ್ಟೊಂದಲ್ಲ, ವಾದಿಸ್ತೀನಿ ಜಾಸ್ತಿ, ತುಂಬಾ ಬೇಜಾರ್ ಮಾಡಿದೀನಿ. ಬಟ್ ಸಾರಿ ಕೇಳಕ್ ಇಷ್ಟಪಡ್ತೀನಿ. MP ಮಾಡಿ ಹೇಳ್ದಂಗೆ ನಮ್ ಕಾಲೇಜಲ್ಲಿ, ನಮ್ ದಾವಣಗೆರೆಯಲ್ಲಿ ತುಂಬಾನೇ ಸ್ಪೆಷಾಲಿಟೀಸ್ ಇದೆ, ಎಲ್ಲರೂ ಉಪಯೋಗಿಸ್ಕೊಡ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಎಲ್ಲರೂ ಓದ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಆಯ್ತು, ಈಗ ನೀನ್ ಏನಾಗ್ಬೇಕು ಅಂತ ನೆಕ್ಸ್ಟ್?
ಮೆಡಿಕಲ್ ಕಾಲೇಜಲ್ಲಿ ಸೀಟ್ ತಗೋಬೇಕು.
ಮೆಡಿಸಿನ್ ಸೇರ್ಬೇಕು ಅಂತನಾ? 10th ನಲ್ಲಿ ಎಷ್ಟು ಮಾರ್ಕ್ಸ್ ಬಂದಿದೆ?
73.1.
ಓಕೆ, ಫಸ್ಟ್ PUC ನಲ್ಲಿ?
65.
ಓಕೆ, ಸೊ ಇನ್ನ ಬಹಳ ಹಾರ್ಡ್ ವರ್ಕ್ ಮಾಡ್ಬೇಕಾಗಿದೆ ಅಲ್ವಾ? ಕಾನ್ಸೆಪ್ಟ್ಸ್ ಎಲ್ಲ ರಿವಿಷನ್ ಕ್ಲಾಸ್ ಎಲ್ಲ ತಗೊಂತಾರ ಕಾಲೇಜ್ ನಲ್ಲಿ?
ಎಸ್ ಮ್ಯಾಮ್, ಎಲ್ಲ ಕ್ಲಾಸ್ ತಗೊಳ್ತಾರೆ.
ಈಗ ಆನ್ಲೈನ್ ಕೋಚಿಂಗ್ ಜೊತೆ ನಿಮ್ ಶಾಲೆಯಲ್ಲಿರುವಂತ ಪ್ರಿನ್ಸಿಪಲ್, ಫ್ಯಾಕಲ್ಟಿ ಎಲ್ಲರೂ ನಿಮಗೆ ಸಪೋರ್ಟ್ ಮಾಡ್ತಾರೆ.
Yes.
ಈಗ ಅಪ್ಪಾಜಿ ಅಮ್ಮಂಗೆಲ್ಲ ಸಾರಿ ಹೇಳ್ಬಿಟ್ಟೆ. ಸೊ ಈಗ ನೆಕ್ಸ್ಟ್ ಏನ್ ಮಾಡ್ಬೇಕಾಗಿದೆ? ಇನ್ನೊಂದ್ಸಲ ಸಾರಿ ಹೇಳ್ದೆ ಇರೋ ಹಾಗೆ ನೀನ್ ನಡ್ಕೊಂಡ್ ಬರ್ಬೇಕು. Okay, this is the last sorry. ಕೊನೆ ಸಲ ಸಾರಿ ಹೇಳ್ತಾ ಇರೋದು. ಇನ್ ಮುಂದೆ ನೀನ್ ಯಾವ್ದು ತಪ್ಪು ಮಾಡಿ ನಿನಗ್ ನೀನೇ ಕರೆಕ್ಟ್ ಆಗಿ ನಡ್ಕೊಂಡು ಹೋದ್ರೆ ಆ ಸಂದರ್ಭನೇ ಬರೋದಿಲ್ಲ ಇನ್ನೊಬ್ರಿಗೆ ಸಾರಿ ಸಾರಿ ಹೇಳ್ಬೇಕು ಅಂತ, ಕೇಳ್ಬೇಕು ಅಂತ.
Yes.
ಸರಿನಾ? Wish you all the best.
Thank you.